NEWS@9 ಸತ್ಯ ಸಂಗತಿಗಳ ಅನಾವರಣ. ಇತ್ತೀಚೆಗೆ ನಡೆದ ಸುರಪುರ ಉಪಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ್ ಅವರನ್ನು ವಕೀಲರ ಸಂಘದಿಂದ ಸನ್ಮಾನಿಸಿ ಶುಭ ಕೋರಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ್, ನನ್ನ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದ್ರು. ಅಲ್ಲದೆ ನನ್ನನ್ನು ಬಹುಮತದಿಂದ ಗೆಲ್ಲಿಸಿ ಆಶೀರ್ವದಿಸುವಲ್ಲಿ ಶ್ರಮಿಸಿದ ನಮ್ಮ ತಂದೆ ದಿವಂಗತ ರಾಜ ವೆಂಕಟಪ್ಪ ನಾಯಕರವರ ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ರು. ಅಲ್ಲದೆ ನ್ಯಾಯಾಲಯಕ್ಕೆ ಬೇಕಾಗಿರುವ ಎಲ್ಲ ಸೌಕರ್ಯಗಳು ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ತಂದುಕೊಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಅರವಿಂದ ಕುಮಾರ್, ಬಿಎಚ್ ಕಿಲ್ಲೇದಾರ್, ದೇವೇಂದ್ರಪ್ಪ ಬೇವಿನಕಟ್ಟಿ, ಎಂಎಂ ಹುದ್ದಾರ, ಎಂಎಚ್ ಬೋವಿ, PM Kakkeri, PM Kattimani, Ramesh writer, HS Killedar, Yallappa Badigera, Devaraj Toladinni, Venkatesh Huddar ಹಾಗೂ ವಕೀಲರು ಇದ್ದರು.
ಸರ್, ಇಲ್ಲಿ ನೋಡಿ. Okay sir. ಸ್ವಲ್ಪ ಸೈಡ್ ಆಗಿ ಸರ್.
ಎಲ್ಲಾ ವಕೀಲರು ಈ ಒಂದು ಕ್ಷೇತ್ರದ ಮತ್ತು ಉದ್ದೇಶಕ್ಕಾಗಿ ಮತ್ತು ಮಾನ್ಯ ಶ್ರೀ ಅನಿಲ್ ಕುಮಾರ್ ವಿಕ್ರಮ್ ಸಾಹೇಬರು ಮಾತಾಡ್ತಾ ಇದ್ರು. 5 ವರ್ಷ ಶಾಸಕರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅಚಾತುರ್ಯ ಘಟನೆಯನ್ನ ಮತ್ತು ಅಪಘಾತ ರಾಜ ವೆಂಕಟನಾಯಕರು ತೀರ್ಕೊಂಡಿದ್ದಾರೆ. ಇನ್ನೂ 4 ವರ್ಷ ಆ ಪರಂಪರೆ ಉಳಿದಿದೆ. ಆ ಕೆಲಸವನ್ನ ನಾವು ವಾರಸುದಾರರಾಗಿ ಸುರ್ಪುರ್ ಶಾಸನ ಕ್ಷೇತ್ರದ ಎಲ್ಲಾ ಮತದಾರರು ಆ ಪರಂಪರೆ ಉಳಿಸಲಿಕ್ಕೆ ಕಾರಣದಂತ ಎಲ್ಲಾ ಮತದಾರರಿಗೆ, ವಕೀಲರಿಗೆ ಮತ್ತು ಬೆಂಬಲಕ್ಕೆ ವಕೀಲರ ಸಂಘದ ಹೃದಯಪೂರ್ವಕವಾಗಿ ನಾನು ಏನಪ್ಪ ಅಂತ ಅಭಿನಂದನೆ ಹೇಳ್ತೇನೆ. ಸಂಘ ಮಾನ್ಯ ಶಾಸಕರು ಒಂದಕ್ಕೊಂದು ನಂಟು ಬಿಡದ ಒಂದು ಮುಖದ ಎರಡು ಮುಖದ ನಾಣ್ಯಗಳಿದ್ದಂತೆ ಅಂತೇಳಿ. ಯಾಕಂತ ಕೇಳಿದ್ರೆ, ಒಂದು ತಾಲೂಕು ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಜನ ಬೇರೆ ಕ್ಷೇತ್ರದಲ್ಲಿ ಬಂದಾಗ ಈ ತಾಲೂಕಿನ ಕ್ಷೇತ್ರದ ಶಾಸಕರು ಯಾರಿದ್ದಾರೆ ಅಂತ ಕೇಳ್ತಾರೆ. ಆ ಒಂದು ಕ್ಷೇತ್ರದ ಹೆಸರು ಶಾಸಕರು ಕೇಳಿದ ತಕ್ಷಣ.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ ಜೊತೆ ಶಿವು ರಾಠೋಡ, NEWS@9, Surapura.
ಈ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ನೀವು.